ಬಾಡ್ಡಿ ಹೇಳದ ಪದ ಹಾಡದಾಸ ನಿನಗ ಯಾವ ಉಪದೇಶ ನಿನಗ ಯಾವ ಏ ಒಪದೇಶವ್ರ ನಿನ್ನ ಹಾಡಿಗೆ ಅಂತ ದಾಸರಕ್ಕೆ ಅಂತ

ಹೀಗೆ ಕಾಣಲದೆ ಅಡಿವಾಗ ಬೇಳ ಎಷ್ಟ ಸೇರೋ ದೇಹ ಮೂರು ಮಂದಿ ಎಷ್ಟನಾಡ ಸೇರೋ ಕಣದಾಳದವರು ಎಷ್ಟನಾಡ ಸೇರೋ ದೇಹ ಕಂದಿಗಿ ಹೇಳ ಕೆರಿನ ಊರಾಗದ ಕ್ಯಾಂಗ ಆದಿತ್ತ ಸಾಗಸ ಊರಾಗದ ಕ್ಯಾಂಗ ಆದಿತ್ತ ಸೊಗಸ सने मुखड़े ना बाल माले भोएना गामा गामा माले भोवेना गामा गामा, गामा ना। माले भोवेना ये मुगे वासने मुखड़े ना वा वा बाल கொரார களச ஏ கந்த அப்பண எங்க அடிய நொடிய பசா ஏ கண்ட அப்பண பரத எட்டாரோ அடிய நொடிய ಏನ್ ಹೇಳಾತರ್ತಮ್ಮ ಹಾ ಏನ್ ಹೇಳಾತರು ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದಾ ಹೇಳುವೆನ್ರಿ ಹತ್ತು ಮಂದಿ ದೈವ ನಮಗ ಹಾಡದ ಕರೆಸೀರ್ ನೀವು ಹೇಳಾತನ ಎಲ್ಲ ದೇವರದನ ತಮ್ಮ ಹಾ ಹಾ ದೇವರದನ ದೇವರ ಹೆಚ್ನವಾ ಹಾ ಹೇಳಾತನ ಮಯ್ಯದು ಎಲ್ಲ ಬಿಟ್ಟಾರಿ ಒಂದು ಮಾತು ಅಂದ್ರ ಅವ್ರ ಮಧೈವದೊಳಗ ಹಾ ಏನಂದರು ಸ್ವಾಭಾವಿಕ ನಾವು ಹಿಂದೆ ಕುತ್ತಿದ್ದಿವಾ ಹಾ ನಮ್ಮ ಬಾಳೆ ಮುಗದ ಮೇಲೆ ಹಿಂದೆ ಕೂತಾಗ ಮಾತು ಅಂದ್ರು ಏನಂದ್ರು ಈಕಿ ಹೆಂಗ ಕುತಾಳ ನೋಡ್ರಿ ಕುಬುಸಾ ಮಾಡ್ಕೊಳ್ರಂಗತ್ತ ಕೇಳಿರ್ಲ ಎಲ್ಲರೂ ತಮ್ಮ ನಾವ ಹೆಣ್ಮಕ್ಳ ಹೆಂಗ ಕುಬುಸಾ ಮಾಡ್ಕೊಳಂಗ ನಮಗ ಆಗಿರ್ತತಿ ನಾವ್ ಕೂತಿರ್ತಿವ್ ಕೂತಿರ್ತಿರಿ ಯಾಕಂದ್ರ ನನಗ ಕುಬುಸಾ ಮಾಡ್ಕೊಳಂಗ ಆಗಿರ್ತತಿ ನಾ ಕುನಪ್ಪ ಮತ್ತೆ ಇವನು ನನ್ನ ಮೊದಲಾಗ ಬಂದ್ ಕುಂಡಿರ್ತಾನ ಇವನ್ ಯಾವ ಬಸ್ರು ಮಾಡಿದ್ದಲ್ಲಿ ಅವನೊಂದ್ ತಿನ್ನ ಆಗಲಿ ಅದಕ್ಕೇನ್ ಸಂಬಂಧ ನೋಡು ನನಗೊಂದು ಕುಬ್ಸಾ ಮಾಡಕೊಳಂಗ ಆಗಿರ್ತೀ ನಾ ಮಾ ಮಗಲಾಗ ಬಂದ ನೀ ಡೊಗಿರ್ತಿರ್ತಿ ಬಂಗಾರ ಮಗಲಾಗ್ ಬಂದ ಡೋಗಿರ್ನ ಬಂಗಾರ ಬರುದೈತಿ ನನ್ನಿಂದ ಇದ್ರ ಮಾರಿಗೆ ಬಂಗಾರ ಇಲ್ಲ ಆಗೋದಿರ್ಲಿಕ್ಕಿಲ್ಲ ನೋ ಅಟ್ರ ಆದಿತ್ತ ನನ್ನ ಕೈಯಾಗ ಸಿಕ್ಕ ಜಲ್ಮ ನಿಂದ್ರಿ ಯಾರ ಮುಂದ ನನ್ನ ನಾಟಕ ಇದು ಹೇಳಿ ಕೇಳಿ ಮಸೀಬ್ ನಾಳೆ ಮರಿ ಹೋತಮ್ಮ ಇದು ಹೊಲದ ಇನ್ನೊಂದು ಮಾತು ಹೇಳ್ಯಾರಿ ಏನು ಹ್ಞೂ ಅವ್ರ ಅಪ್ಪ ತಂದಾನ ನೋಡ್ರಿ ಸುದ್ದಿ ಸೂರ್ ಬಡಿ ಬಡಿತಾನಲ್ಲ ಅವ್ರು ಮ್ಯಾಳಾದಳು ಕಣ್ಣು ಮುಚ್ಚಕ ಏನು ಈಕೆ ಹಿಡ್ಕೊಂಡು ಬೀಸ್ತಾಳ್ರಿ ನಾನು ಗೂಂಟ ಆತು ಅಲಾ ನಿನ್ನ ಗೂಂಟಕ್ಕೆ ಬೆಂಕಿ ಹತ್ತಲಿ ಆ ಗೂಂಟುಗಳ ಸೀಸನ್ದಾಗ ಸಡುವಾಗಿಲ್ಲ ನಮ್ಮ ಮನೆಗೆ ಹೋಗ್ಲಕ್ಕ ಇಲ್ಲೇ ತಂದಾರಲ್ಲ ಆ ಗೂಂಟ ಒಳಗೆ ಕೊಟ್ಲಿ ಊರಾಗ ತಂದ್ರೆ ಎಲ್ಲ ಇಲ್ಲೇ ತಂದಾರು ನಿನ ಗೂಂಟದ ಮ್ಯಾಕ್ ಕಾಲ ಕೊಟ್ಟ ಪಾತಾಳ ಗಂಡಿತ್ತು ಪಾತಾಳು ಒಂದ್ ಏನು ಹೇಳನು ಗ್ವಾಡ್ಯಾಗ ಬೇಕು ಗೂಟ ಅಂತ ಹೇಳ್ತಾನ ಗ್ವಾಡ್ಯಾಗ ಬೇಕ ನನ ಗೂಂಟ ಮತ್ತ ಮೇಲಾಗಿ ಬೀಸುಕಲ್ಗೆ ಬೇಕು ಗೂಟ ಬೀಸುಕಲ್ ಅಂದ್ರ ನಸಿಕಿನಾಗ ಹಿಡ್ಕೊಂಡ ಬೀಸ್ತಾಳ ಈಕಿ ಕೈಯಾಗ ನನ ಗೂಟ ಪಂಚತತ್ವದ ಮೂಗು ಬಟ್ಟಿ ಮೂಗನಾಗ ನನ ಗೂಟ ಎಲ್ಲ ಹೇಳ ಈ ಬೀಸುಕಲಕ ಗೂಟೈತೆ ತಂದಿ ಹಾ ಹೇಳನ ನಾವು ಮಾತು ನಿಂದ್ರೆ ಎಲ್ಲಿ ಹೋತತಿ ಮಾತು ಅದು ಹೇಂಗಾ ಹಾ ಹಾ ಬೀಸುಕಲಕ ಗೂಟ ನಂದೈತೆ ಐತಿ ಅಂದಿ ನಿನ್ನ ಗೂಟ ಇರ್ಲಿ ಹೇಂಗಾ ಗೂಟನ ಅಂತರ್ನಿತ್ತಿನ ನಾನು ಹಾ ಅದು ಆಧಾರಾಗಿ ಬೀಸುಕನಕ ತೆಲಗ ಒಂದ ತೂತಿದಿ ಅದನ್ನ ನೋಡಿಲ್ಲಿನ ಪಕ್ಕ ಹೇಂಗಾ ಹಾ ವಾಳ ಇದ್ದಾಗನ ವಾಣಿಕೆ ಹಾ ವಾಣಿಕೆ ಮಾಳ ಇರ್ಲಿಕ್ಕೆ ಹೊತ್ಕೊಂಡು ತಿರುಗ್ತೀರಿ ಹೆಗಲ ಮ್ಯಾಗ ಮೂರು ಮಂದಿ ಊಟ ಅಲ್ಲ ನಿನ್ನ ಗೂಟದ ಮಾರಿಗೆ ಮಣ್ಣು ಎರಲಿ ಎಲ್ಲಿದು ತಂದಿ ಹೋಗಿ ಊಟ ಇದನ್ನ ಇವ್ ಎಲ್ಲ ಬಿಟ್ಟು ಬಿಡು ಇವೆಲ್ಲ ಇವು ಬ್ಯಾಡಿ ಇವ್ ಸುದ್ದಿ ಬ್ಯಾಡಿ ಅದು ಯಾಕಂದ್ರ ಎಲ್ಲರ ಮನೆಯಾಗ ಒಳ್ಳ ಒಣಕಿ ಗೂಂಟ ಆಡ ಹೋತ ಟಗರ ಇದ್ದು ಅದಾವ ನಿನಗ ತಿಳದ್ರ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು ಮಾಡು ತಿಳಿಲಿಕ್ಕ ಆಗಂಗಿಲ್ಲ ಹಿಂದಕ್ಕ ಸರಿ ಹೌದಾ ನಿನ್ನ ಕಟ್ಟಿ ಕಣಕಿ ಹಾಕಂಗಿಲ್ಲ ಏನಿಲ್ಲ ಬಾಳ ಬಾಳ ಮಾತಾಡಿ ಅನ್ರಿ ಮಾತ ಕುಸ್ತಿ ಒಂದ್ ಹೇಳ ನೋಡ್ರಿ ಏನತ್ತ ಕುಸ್ತಿ ಹ ಅಂದ್ರ ಕುಸ್ತಿ ಆಡೋದ ಗಣಸರ ದಗದ ಅಟ್ಟ ಐತಿ ಹೆಣ್ಮಕ್ಳ ದಗದಿಲ್ಲ ಅಂತ ಹೇಳ್ತಾನವ ಇರ್ಲಿ ಯಾಕಂದ್ರೆ ಕುಸ್ತಿ ಆಡೋದ್ ಇರುವ ಏನಾಗ್ತದ ಕುಸ್ತಿ ಪೈಲವಾನ ಬಿ ಕುಸ್ತಿ ಆಡ್ಬೇಕಾದ್ರೂ ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ ಹಂಗ ಮನೆಯ ಕುಸ್ತಿ ಬಂದಿಟ್ಟವಂಗ ಹೊರಗಿನ ತಮ್ಮ ಮತ್ ಸಿಕ್ಕಂಗೆ ಕೌಂದಿ ಕುಸ್ತಿ ಮಾಡಿ ಬಂದು ಇಲ್ಲಿ ಬಂದು ಕುಸ್ತಿ ಮಾಡ್ರ ಚಿತ್ತ ಮೇಲತ್ತ ಕೆಲಸ ಪಕ್ಕ ಕುಸ್ತಿ ಆಗಂಗಿಲ್ಲ ಆ ಕುಸ್ತಿ ಆಗ್ರ ಏನ್ ಗೆದ್ದದಿಯ ಕುಸ್ತಿ ಆದ್ರೀ ದೈವೇ ದೇವರಂತ ಬಾಯಿ ಮಾಡ ಏ ಅದನು ನಿಮ್ಮ I'm <laughs> tired. ಹೇಳನವಾ ಏನತ ದಪ್ಪ ಬಾರಿಸಿದರೆ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಬುಟ್ಟಿ ಬಡಿಯಾಗ ಎಲ್ಲಿದು ನನ್ನ ಕಾಲಾಗಿನ ಕರ ನೀನು ಬುಟ್ಟಿ ಬಡ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಹೂ ಕೋಳಿ ಇಲ್ಲ ಇಲ್ಲಂದ್ರೆ ಯಾಂಡಾ ಇವರು ಹುಂಜ ಹುಂಜನ ಡಬ್ಬ ಬಿಳಾತೆ ಹೊರಗೆ ಮಾತಾಡಬೇಡ ಮಾತಾಡಿ ಮಾತಾಡಿಸೋಬೇಡ ಹೌದು ಹೌದು ಇದು ಮೊದಲ ನಿನ್ನ ತಿಳಿಯಾಗಿ ಇರ್ಲಿ ಹಾ ಏನು ಹೇಳ್ತಿ ನಿನ್ನ ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನಗ ನಿನಗ ಕೇಳಿನಿ ಯಾ ಸುದ್ದಿ ಬಿಟ್ಟದಿ ನಾ ಏನ ಗಣಪತಿ ದೋಕುಮಾರದ ಅಟ್ಟ ಕೇಳಿನ ದೈವದವ್ರು ಶ್ಯಾನಿಯ ದೇರಿ ಏನ ಕರ್ಕಿ ಬದಲದು ಕೇಳಿನ ಇವಂಗ ಕರಿಕಿದ ಕೇಳಿಲ್ಲ ಕೇಳಿದ ಎಟ್ಟ ನೀಡಿ ಅಟ್ಟ ಉಣ್ಣು ಲಕ್ಷ್ಮಣ ಹೆಚ್ಚಿನ ಉಣ್ಲಾಕ್ ಹೋಗ್ಬೇಡ ಒಟ್ಟೆಯಾಗ ಬರೀ ಆಗಂಗಿಲ್ಲ ಕಾನಾ ಪಚನ ಆಗಂಗಿಲ್ಲ ಹೇಳಿಲ್ಲ ನಿನಗೊಂದ್ ಮಾತ್ ಹೇಳತನ ಕೇಳು ಎದ್ದ್ರಿ ಶುರುವ ಗಂಡ ಬಾಳ ದೊಡ್ಡವ ಈಗ ಬಿಡುದು ಈ ಗಾಂಡ ಸುದಿರೋ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕಲಕ್ಕ ಬರಂಗಿಲ್ಲ ನಿಂತೆ ಪೇಪರ್ ಬರಿ ಅಂದ್ರೆ ಹಂಗ ನೀ ಡೈರೆಕ್ಟ್ ನನಗ್ ಗಂಡ ಆಗ್ಲಕ್ಕ ಬರಂಗಿಲ್ಲ ಗಾಂಡ ಆಗಬೇಕಾದ್ರೂ ಒಂದೊಂದು ಪೆಂಟು ಅದಕ್ಕೆ ನೀನು ನಿನ್ನ ಮನೆಯೊಳಗ ಇದ್ದಾಗ ಬರೇ ಒಂದ್ ಹುಡುಗ ಒಂದು ಹುಡುಗ ಅವಾಗ ಗಾಂಡ ಆಗಿಲ್ಲ ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಒಂದ್ ಹುಡುಗ ಮದ್ವೆ ಬಂದ ಬಂದಿ ಮದಿ ಮಗ ಮಗ ನನ್ನ ಗ್ವಾಂಬಿ ಯಾವಾಗ ತಾಳಿ ಕಟ್ಟಕ ಮಗಲಾಗ ಬೇಕಾಗ್ಯದಲ್ಲ ಅವಾಗ ನನ್ನ ಗ್ವಾಂಬಿಗೆ ತಾಳಿ ಕಟ್ಟದ ಮ್ಯಾಲ ಏನೂ ನನಗ ನೀ ಗಾಂಡ ಅವಾಗ ನೀ ಗಾಂಡ ಅದರ ಮೊದಲ ಬಗ್ಸಂಡ ಅದ್ರಕೀ ಮೊದಲ ಭಗಜಂಡ ಎಲ್ಲಿದ್ದು ಯಾವಾಗ ಗಾಂಡಾದಿ ನಾ ಬಂದ್ ಬಳಕ ಗಾಂಡ್ ಆದಿ ಕಾಕಾದಿ ಬಾಬಾ ಆದಿ ಅಣ್ಣ ಆದಿ ತಮ್ಮ ಆದಿ ಸಗಳ ಪುಡ ಚಾಲು ಜಾಲ ಗಾಡಿ ಯಾವಾಗ ಮೀ ಆಲ್ಯಾವರ ನಾ ಬಂದ ಬಳಕ ನಾ ಬರುಚ ಮೊದಲದು ಆಗಿ ಏನ ಏನ್ರಿ ಆಗ್ಬೇಕಿಲ್ಲ ಆಗ್ಲಕ ಬಂದಿಲ್ಲ ಅವಾಗ ಇದು ಗಾಂಡ್ ಬಾಳ ದೊಡ್ಡ ಮತ್ತೆ ಗಾಂಡ್ ಮನ್ಯಾಗ ಗಾಂಡ ದೊಡ್ಡ ಗಾಂಡ ಬೇಕು ಇಲ್ಲ ಅಂದಿಲ್ಲ ನೋಡು ಗಾಂಡ ಹೆಣ್ತಿ ಇರಬೇಕು ಸಂಸಾರದಾಗ ಜತ್ತಿರಬೇಕು ಅವ್ರ ಇಬ್ಬರ್ದು ಅಕ್ಕಿ ಮಾತಾನ್ ಕೇಳ್ತಿರ್ಬೇಕು ಅವನ ಮಾತಾಕಿ ಕೇಳ್ತಿರ್ಬೇಕು ಅಂತ ಗಂಡ ಹೆಣ್ತಿ ಇದ್ರ ಕಬಲಿ ಕುಡನು ಗಾಂಡ ಇದ್ರ ಇರ್ಬೇಕು ಎಂತವ ಮಾಡಿಕೊಂಡ ಹೆಣ್ತಿದ ಸಂರಕ್ಷಣೆ ಮಾಡ್ತಿರ್ಬೇಕವ ಮಾಡ್ಕೊಂಡ ಹೆಣ್ತಿನ ಮಗ ಎತ್ತಿ ನೋಡಿದ್ರ ಆ ಮಗನ ತೀಲ್ಯ ಇಡ್ಲಿ ಸಿಟ್ಟು ಒಳಗೆ ಇರ್ತಿರ್ಬೇಕು ಅವ ಗಾಂಡಿಳ ಗಾಂಡ ಯಾರಾದ್ರೆ ಮಾತು ಕೇಳಿ ಯಾವನ ಕೈ ಆಗ್ರೆ ಹೆಣ್ ಕೊಟ್ಟು ಬರೋ ಕಂಪನಿ ಇದು ಗಾಂಡ ಕೊಟ್ಟದು ಖರೀನ ಮತ್ತೆ ಮತ್ತ ಬಾಯ್ ತುಂಡಿ ಅಲ್ಲ ಪುರಾಣ ಲೇಖಿ ಕೊಡ್ತಾನ ಪುರಾಣ ಲೇಖಿ ನೋಡು ಗಾಂಡ ದೊಡ್ಡವ ಗಾಂಡ ದೊಡ್ಡ ದುಷ್ಟದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿಷ್ ಎಳಿತ ಐದು ಮಂದಿ ಗಾಂಡ್ರಿದ್ರಿ ಯಾರೀ ಮಂದಿ ಗಾಂಡ್ರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಮಾಡ್ಯಾರು ಐದು ಮಂದಿ ಗಾಂಡ್ರಿ ಕರೆ ಏನ ಬೆಂಕಿ ಹಚ್ಚದ ಅವ್ರಿಗೆ ಶ್ಯಾಂಡರ ಗತ್ತೆ ತೆಳಗ ಚಂಡ್ ಹಾಕಿ ಕೂತಾವ ಹೋಗಿ ಬಿಡಿಸಿಕೊಂಡ ಬರೋ ತಾಕತ್ ಆಗ್ಲಿಲ್ಲ ಮಾಡ್ಕೊಂಡು ಹ್ಯಾನ್ತಿನ ಮತ್ತ ಅಲ್ಯಂಗ ನೀ ಗಾಂಡ ದೊಡ್ಡವ ಆಗತಿವ ನನ್ನ ತಂಗ್ಳು ತುಕುಡಿ ಸೀರಿ ಯಾಕೆ ಜಗತ್ತಿ ಅತ್ ಒಬ್ಬರೇ ಮಗ ಗಂಡುಗ ಚಾಯಕ್ ಹೋಗಿ ಬಿಡಿಸ್ಕೊಂಡ್ ಬಂದಾರೇನ ಕೇಳಬೇಕಲ್ಲ ಇಲ್ಲಿ ಗಾಂಡ ಕಮ್ಮಿ ಆ ಗಾಂಡ ಹೆಂಗ ನಾನು ಮೇಟಿಗಸ್ತ ನೀ ಏನ ನಾನು ಓ ಲಕ್ಷ್ಮಣ ಯಾಕ ದುರ್ಯೋಧನ ಧರ್ಮರಾಜ ಒಂದು ಮಾತು ಕೇಳ್ದ ಪಗಡಿ ಆಟದೊಳಗೆ ಎಲ್ಲಾ ಇಟ್ಟು ಸೋತ್ರಿ ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಏನತ್ರಿ ಕೌರವ್ರ ಕೈಯಾಗ ಪಾಂಡವರಿಗೆ ಸೋಲಾತು ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತ ಚೋಳಂಗಿಯಾಗಿ ನಿಂತ ಮುಂದ ದುರ್ಯೋಧನ ಒಂದು ಮಾತು ಕೇಳ್ದ ಏನತ್ ಎಲ್ಲಾ ಸೋತನ ಎಲ್ಲಾ ಸೋತನ ಐತಿ ಧರ್ಮರಾಜ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ಬಾಳುವ ವಸ್ತು ಐತಿ ಅದನ್ನೊಂದು ತಂದ ಹಚ್ಚ ಆಟದಾಗ ಅಂದ ಏನ ಕೇಳ್ತಿ ಕೇಳು ಸೋತದ ಕರೆ ಐತಿ ಹಚ್ತನ ದುರ್ಯೋಧನೊಂದ್ ಮಾತ ಏನ್ ಮನೆಯಾಗ ನೀನು ಹ್ಯಾಂಡ್ ತಿದ್ದ ದ್ರೌಪದ ತಂದ ಪಗಡಿ ಆಟದೊಳಗೆ ಹಚ್ಚ ಅಂದೂ ನೀವು ಕಣದಾಳ ಲಕ್ಷ್ಮಣ ಯಾವ ಲಕ್ಷ್ಮಣ ಬಂದಾನ ಈ ಗಾಂಡ ನಿಮ್ಮ ಧರ್ಮರಾಜ್ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ ತಿನ್ನ ಪಗಡಿ ಆಡದೊಳಗೆ ಇಟ್ಟು ಸೋತರಿ ನೀ ಹೆಂಗ ಗಂಡ ದೊಡ್ಡ ಆಗ್ತೀವಿ ಲಕ್ಷ್ಮಣ ನನಗ ಸ್ವತಾನಿ ಆದ ಹೆಣ್ ತಿನ್ನ ಸೋತದಿ ಮತ್ತೊಬ್ಬರ ಕೈಯಾಗ ಮಾಡ್ಕೊಂಡು ಹೆಣ್ ತಿನ್ನ ಮತ್ತೊಬ್ಬ ಕೊಡ್ತೀರಿ ಅಂದ್ರೆ ನೀವು ಗಂಡ್ರ ಅಲ್ರಿ ಮೂರು ಮಂದಿ ಅದು ಸುಮ್ಮ ರೊಕ್ಕ ಬಿಡ್ಕೋತಿರ್ಗ್ರಿ ಬೈಕ್ ಬಿಕ್ಕಿ ಬಿಡ್ಕೊಂಡು ಹೇಳಿರಿ ಕಿಮ್ಮತ್ ಬರ್ತದ ಹಾಡುದು ಬಿಡ್ರಿ ನಿಮಗ ಬಲೆ ಹೆಂಗಿಲ್ಲ ಇದು ಹಾಡುದು ಇಲ್ಲಿ ಕಮ್ಮಿ ಆದಿ ಗಂಡ ಗಾಂಡ ಕಡಿಮೆ ಆದಿ ಇಲ್ಲಿ ಏನ ಇನ್ನೊಂದು ಜಾಗನೇ ಆಗತ್ತಮ್ಮ ಎಲ್ಲಿ ಗಾಂಡನ ಕಾಲು ಬೀಳ್ಬೇಕಿ ಹೊತ್ತು ಹೊಂಟ್ರಿ ಮನೆಯಾಗಲಾ ಗಾಂಡನ ಕಾಲು ಆ ಯಾಕಂದ್ರೆ ಗಾಂಡನುಗಿರಬೇಕು ಗಾಂಡನ ಕಾಲ ಬೀಳುನು ಅಂದಿಲ್ಲ ಆದ್ರೆ ಸ್ವತಃ ಗಾಂಡ ಕೂತ್ಕೊಂಡ ಹೆಣ್ತಿ ಕಾಲು ಬಿದ್ದ ಸಿದ್ಧಾಂತ ಇದೆ ತಮ್ಮ ಆ ಪುರಾಣಿಯ ನನ್ನ ಮನಿದು ಅಲ್ಲ ಪುರಾಣ ನಿನ್ನ ಮನಿದು ಅಲ್ಲ ನಿನ್ನ ಮನೆಯಾಗ ಹುಟ್ಟಿಲ್ಲ ನನ್ನ ಮನೆಯಾಗ ಹುಟ್ಟಿಲ್ಲ ಮಹಾಭಾರತ ಓದಿ ನೋಡು ಏನಾಗೈತಿ ಸ್ವತಃ ನಿನ್ನ ಧರ್ಮ ಧರ್ಮರಾಜ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಏನ್ ಮಾಡ್ತಾನು ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದಿಲ್ಲ ಧರ್ಮರಾಜ ಆ ಧರ್ಮರಾಜ್ ಬಂದ ನೋಡ್ರಿ ಕಣದಾಳದ ಪೋತ್ ರಾಜ ಅಪ್ಪ ದೊಡ್ಡವ ಎದ್ರಾಗ ದೊಡ್ಡಮ್ಮ ಮಾತು ಶುದ್ಧ ಮಾತಾಡ್ಬೇಕಾದ್ರೆ ಒಂದ್ ದಗದ ಮಾಡ್ಬೇಕ್ರಿ ಏನ್ ಮಾಡ್ಬೇಕೈತ್ರಿ ಈ ವಿಶೇಷ ಘೂಟ ಹಾರಿ ವಾಳ ಒಣಕಿ ಇವ್ ಏನ್ ಮಾತಾಡ್ಲಾತಿಲ್ಲೇ ಇದನ್ನ ಮಾತಾಡ್ಲಾಕ್ ಹೋಗ್ಬೇಡ ಬಂಗಾರ ಅಂತ ಟೇಜಸ್ ಅಂದ್ರ ದೈವ ಕುಡಿಯೋದ ಒಂದ್ ದಗದ ಮಾಡ್ಬೇಕಾಗ್ಯತಿ ಅವಂಗ ಏನ್ ಮಾಡ್ಬೇಕಾಗ್ಯದ ರೈತರು ಒಂದ್ ದಗದ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ರೈತರ ಎತ್ತುಗಳಿಗೆ ಕುಕ್ಕು ಆಗಲಿ ಬರ್ಲಿಕ್ಕ ಅಂದ್ರೆ ಒಂದು ದಗದ ಮಾಡ್ತಾರ ರೈತರು ಕಮ್ಮನ ಕೆರು ತಗೊಂಡು ಉಪ್ಪರೇ ಉಪ್ಪಿನ ಕಾಯಿ ಹಚ್ಚಿ ನಾಲ್ಕಿ ಮೂರು ಮಂದಿ ಒಂದ್ ಕೆರು ಹಚ್ಚಿ ತಿಕ್ಕರ ಸುದ್ದು ಮಾತಾಡ್ತಾರ ಮುಂದಿನ ಸಂದಿ ಇದಿ ಮಾಡ್ಲಾಕ್ ಬಂದರು ಏನೋ ಶಿವಶಕ್ತಿ ವಾದಕ್ ಬಂದ್ರು ಸುಮ್ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ ಜಾಗ ಸಿಗ್ಲಾ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ ಸುಮ್ಮ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರ ಬೈಲ್ ಕಡಿ ಕುಂಡ್ರಕ್ ಜಾಗ ಸಿಗಲಾಕಿಲ್ಲ ಅವಂಗ ಹೆಂಗ್ ಆಗ್ಯದ್ರಿ ಹಿಂದಿನ ಮುದಕ್ ಬಾಳ ಕೈ ಐತಿ ಯಾಕ ಕೊಡಗೋಲ್ ತಂದ ಮಾತ ಈಗ ಕಡಗೋಲ್ ಬೇಕಂತ ಗಡಿ ಜಾಗ ಅಂದ್ರ ಅವ್ರದ್ ಹೆಂಗ ಹೆಂಗ ಹಾಲು ಬೇಕು ಹಾಲು ಅಂದ್ರ ಪರಮಾತ್ಮ ಹೆಂಗದ್ರಿ ಹೆಂಗ ಪರಮಾತ್ಮ ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ ತುಪ್ಪ ಹೇಳತನು ಇರ್ಲಿ ತುಪ್ಪ ಇದ್ದಂಗ ಪರಮಾತ್ಮ ಕಬುಲ್ ಆ ತುಪ್ಪು ತಯಾರಾಗಬೇಕಾದ್ರೆ ಅದಕ್ಕೆ ಆಭರಣ ಹೆಣ್ಣಿನ ಆಭರಣ ತುಪ್ಪ ತಯಾರಾಗಿಲ್ಲ ವಿಚಾರ ಮಾಡು ಮೊದಲ ಹಾಲು ಬೇಕು ಹಾಲು ಅಂದ್ರೆ ಹೆಣ್ಣ ಮತ್ತ ಅದನ್ನ ಕಾಸಲಾಕ ಒಂದು ಬೋಗಾಣಿ ಬೊಗಾಣಿ ಅಂದ್ರೂ ಹೆಣ್ಣ ಅದ್ರೊಳಗ ಹಾಲು ಕಾಸಬೇಕ ಅದ್ರ ಹಿಡ್ಕೊಲಾಕ್ ಒಂದ್ ಮಣ್ಣಿನ ಪಾತ್ರೆ ಬೇಕು ಹಾಲು ಅದರಾಗ ಸುರ್ರು ಬೇಕು ಸುರ್ ಬೇಕಾ ಆಯ್ತ ಗಡಿಯಾಗ ಹೆಪ್ಪ ಹಚ್ಚಬೇಕು ಆವಾಗ ಆಮೇಲೆ ಅದ ಹೆಪ್ಪ ಗಟ್ಟಬೇಕು ಗಟ್ಟಬೇಕು ಹೆಪ್ಪ ಎದ್ರಾಗ ಹತ್ತತಿ ಗಡಿಗೆಯಾಗ ಯಾರ ಗಡಿಗೆಯಾಗ ನಮ್ಮ ಗಡಿಗೆಯಾಗ ನೋಡು ತಮ್ಮ ಗಡಿಗೆ ಇದ್ದಾಗ ನಾ ಹಾಲ ಆಮೇಲೆ ಹೆಪ್ಪ ಹೆಪ್ಪ ಒಂದು ಮಾತು ಮಾತಿಳೇನ್ರಿ ನಾವೇನು ಮಾತಾಡಿದ್ದಿಲ್ಲ ಮಾತಾ ತೊಪ್ಪ ತಯಾರಾಗಬೇಕಾದ್ರೆ ಬೆಣ್ಣಿ ಬರಬೇಕಾದ್ರೆ ಆ ಇವನು ಕಡಗೋನಬೇಕತ್ತೆ ನಿಂಗೆ ಕಣಡಾಳ ಅವನು ಕಡಗೋಲ ಹಾ ಕಡಡಲ್ಬೇಕತ್ತೆ ಹೇಳಾನೋ ನಾವು ಅನ್ನ ಎಲ್ಲಿ ಹೋಗತತೆ ಅದು ಮಾತು ಹೇಂಗಾ ನೋಡ್ತಮ್ಮ ಗಡಿಗೆ ಐತಿ ಕಡಗೋಲ ಆಡಿಸ್ತಿ ಹಾ ಕಡಗೋಲ ಆರ್ಸರು ಮಗ ಗಡಿಗಿನ ಇರ್ಲಿಕ್ಕೆ ಅಂದ್ರೆ ನಮ್ಮೂರು ಮಂದಿ ಆಡಿಸ್ಕೋತೀರಿ ಅಲ್ಲಿ ಹಿಂದಿ ಬ್ರಹ್ಮಂದಿ کھولಾನಾದರಲ್ಲ ಯಾಕ್ರಿ ದೈವದವರು ಹಾ ಹಾ ಗಡಿಗಿನ ಇರ್ಲಿ ಕೈಯಲ್ಲಿ ಆಡಿಸ್ಬೇಕತ್ತೆ

ಮದ್ವಿ ಮಾಡಿದ ಬಳಕ ಯಾರ ಮಕ್ಕಳ ಮಾಡ್ಬೇಕು ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ ಅವ್ರವ್ರ ಚಟಕ್ ಅವ್ರ ಬಡದಕ್ಕಿಂತ ಘಟ ಹೊರಗ ಬೀಳಾಕತಿವ್ ಭೂಮಿ ಮಗ ಯಾರು ಮಕ್ಕಳ ಮಾಡ್ಬೇಕು ಮಾಡ್ತಾರ ಹಂಗ ಯಾರ ಹೆಪ್ಪ ಹಚ್ಬೇಕಂತ ಹಚ್ಚಂಗಿಲ್ಲ ಏನಿಲ್ಲ

আন্তার ಶಾಸ್ತ್ರ ಅಷ್ಟಾರ ಮನೆಗೆ ವಾದಾರ ಏದರಿ ವದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಥ ಶಾಸ್ತ್ರ ಕೊತ ಅಷ್ಟಾರ ಮನೆಗೆ ಹಾದಾರೇವ ಗೊರವೇನ ಕಾರ್ಯ ನಿನ್ನ ದೇವ್ರ ತೋಸು ಪ್ರಶ್ನೆ ತಿಳಿದೇನ ಕನ ಸೋಳೆಯಾಗೆ ಸುಳ್ಳ ದೇವರಂತ ಮೊಳ ಹುಡುಗ ಅಂತ ದೇವ್ರೇವ್ರೆವ್ವ ಬಡದತ್ತೇನೋ ದೇವರ ಲಕ್ಷ್ಮಣ ಬರೇ ದೇವ್ರದ ನಂದಿ ಹೆಂಗ ದೇವ್ರ ಯಾವ ದೇವ್ರ ಸುದ್ದಿ ಹೇಳ್ತೀನಿ ಹಾದಿ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದ ಮನಿಯೊಳಗ ತೊಳದ ಪೂಜಾ ಮಾಡಿದಿವಂದ್ರ ಅದೇ ಆಗ್ತದ ದೇವ್ರ ಆಗ್ತದ ಏನಾಯ್ತು ನಾವು ನೀವು ತಯಾರು ಮಾಡಿರೋ ದೇವರೀ ನಾ ಕೇಳಿದ್ ಈ ಕಡೆ ದೇವರ ಸುದ್ದಿ ಕೇಳಿಲ್ಲ ಆ ಕಡೆ ಹಚ್ಚಿ ಕಡೆ ಕೇಳೇನೇ ಸೂರ್ಯ ಇಲ್ಲ ಚಂದ್ರ ಇಲ್ಲ ಇಲ್ಲ ಪಾಲಕರಿಲ್ಲ ಕತ್ತಲಿಲ್ಲ ಬೆಳಕಿಲ್ಲ ಸೊಲ್ಲಾಪುರ್ ಇಲ್ಲ ಕೊಲ್ಲಾಪುರ ಇಲ್ಲ ಬಿಜಾಪುರ್ ಇಲ್ಲ ಬಾಗಿ ಯಾವ ನಮ್ಮ ಮಸೀದಾಳಿಲ್ಲ ಏನೇನು ಕಿತ್ತ ಮೊದಲ ನಿನ್ನ ದೇವ್ರ ಎಲ್ಲಿ ಇತ್ತಿ ನಿನ್ನ ನಾ ಕೇಳೇನಿ ಇವನ್ ಆ ದಾಗದಿಲ್ಲ ಮಳಿ ಇಲ್ಲದ ಬಗರಿ ಆಡಿಸಬೇಕು ಕೊಟ್ಲಿಗೆ ಊರಾಗಿಂದು ಹಂಗ್ಯಾಂಗ ಹಂಗಾಡಿ ತೋತಮ್ಮ ಯಾರ ಸಂಗಟ ವಾದ ಮಾಡ್ಲಾಕತ್ತೀನಿ ಅನ್ನುವಂತ ತರಕ ಮೊದಲು ನಿನ್ನ ತೆಲಿಯಾಗಿರ್ಲಿ ಇವ್ ಪುರಾಣ ಪಂಡಿತ ಅಲ್ರಿ ಇವ್ ಪುರಾಣ ಪಂಡಿತ ಕಮ್ಮಿ ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರ ಮೂರು ಮಂದಿ ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ ಹಂಗಿರ ಹಂಗಿರ ಹಂಗಿಲ್ಲ ತಮ್ಮ ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗುದು ಚಲೋ ಅಲ್ಲ ಅದಕ್ಕೆ ಹೇಳಾರ ಕವಿಗಳು ಏನಂತ ಏನತ್ತೇಳಿ ಅದು ಯಾ ಭಾಡ್ಯಾ ನಮಗ ಹಡದಾನ ಅವನಿಗೆ ಎಲ್ಲ ಅವ್ರ ತಾಯಿ ತಂದೆ ಹೆಸ್ರ್ ಆತು ಪರಮಾತ್ಮ ಜಗ ಹುಟ್ಟಿಸ್ಯಾನ ತ ನೀ ಹೇಳತಿ ಆ ಹೇಳತೀ ಆತ ಪರಮಾತ್ಮನ ಹುಟ್ಟಿಸಿದವ್ರು ಇರಬೇಕಲ್ಲ ಜಗದಾಗ ಏ ಪರಮಾತ್ಮನ ಎಲ್ಲ ಮಾಡ್ಯಾನಂತ ಹೇಳ್ತಾನ ಹೌದು ಮತ್ತು ಪರಮಾತ್ಮನ ಮಾಡಿದವಪ್ಪ ಬೇಕಲ್ಲ ಏನು ಮಾಡುದಪ್ಪ ತಯಾರು ಮಾಡಿದೆ ತಯಾರು ಮಾಡಿದವ ಮಾಡಿದವ ಅಂತ ನನಗೆ ಚಿಂತೆ ಬಿದ್ದದ ಏನು ಮಾಡಿರ್ತೀವಿ ಹಾಗೆಲ್ಲ ಹಂಗೆ ತಮ್ಮ ಈಗ ದೇವ್ರ ಸುದ್ದಿ ಹೇಳಿದಿ ಆ ಹಾದಿ ಮ್ಯಾಗ ಒಂದು ಕಲ್ಲು ತಂದು ಮನೆಯೊಳಗ ತೊಳೆದ ಪೂಜೆ ಮಾಡಿದ್ರೇವರಾತು ದೇವರಾತು ಅದ ಕಲ್ಲು ಹೋದ ಅಡವ್ಯಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನು ಕಾಡಗಲ್ಲಾತು ಕಾಡದ ಅದ ಕಲ್ಲು ತಂದು ಭೂಮಿಯಾಗ ಹೋಗದಲ್ಲಾತುಗಾಲ ದೇವ್ರೈತಿ ನಿಮ್ಮ ದೇವ್ರ ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡ್ತತಿತ್ತು ನನಗೆ ಹೇಳದಿ ತಮ್ಮ ಯಾವ್ರೇ ಒಬ್ಬ ಪೂಜಾರಿ ಹೋಗಿ ದೇವರ ಮೇಲೆ ಒಂದು ಕೊಡ ನೀರು ಸುರಿವಿ ಅದಕ್ಕೆ ಅರಿವಿ ಹಾಕೋತಕ್ಕ ತನ್ನ ಝಳಕ ತಾನ ಮಾಡಂಗಿಲ್ಲ ದೇವ್ರ ಮಂದಿನ ಸಂರಕ್ಷಣೆ ಮಾಡ್ತದ ತನಗ ಅರಿವಿ ಹಾಕೊಳ ದಗದ ತನಗಿಲ್ಲ ದೇವ್ರಿಗೆ ದೇವ್ರ ಯಾವ ಈಗ ಸದ್ದ ಒಂದ್ ದಗದಾಗ್ಯಾವ ಏನಾಗೇತಿ ದೊಡ್ಡ ದೊಡ್ಡ ಗುಡಿಯಾಗಿನ ಬಂಗಾರ ತುಡುಗು ಮಾಡ್ಯಾರ ದೇವ್ರೇನ ಕಣ್ಣು ಮುಂಚ ಕೂತದ ದೇವ್ರ ಬಂಗಾರ ಗಪ್ಪ ಕೂತವ್ ಇವು ದೇವ್ರ ಇವು ದೇವ್ರ ಇವು ಬೇರೆ ರೀ ಇವ್ ಎಂತ ದೇವ್ರ ಇವು ಒಂದ್ ಅದೇನತ್ತಾರಲ್ಲ ಎಂಟು ನೀವು ಕಡಿ ಹಚ್ಚಿ ಎಂಟ್ರ ಫಾಯ್ದಾ ಕೇಳೋ ದೇವ್ರು ಹಂಗ್ಯಾಂಗ ಹೋತಮ ಹಂಗ್ಯಾಂಗ ಈಗ ಎಲ್ಲಾ ಬಿಟ್ಟಾರ ತಮ್ಮ ಬ್ಯಾರೆ ಸುದ್ದಿ ತಂದಾರಿ ಏನ್ ತಂದಾರು ಯಾವ ನಿಮ್ಮ ಅಹಿಲ್ಯ ದೇವಿ ಕಲ್ಲಾಗಿ ಬಿದ್ದಿಲ್ಲ ನಮ್ಮ ರಾಮ ಹೋಗಿ ಬಿಶಾನು ಅಂದ್ರ ರಾಮದೇವ ಬಹಳ ದೊಡ್ಡವ ದೊಡ್ಡ ದೇವ್ರ ಸತ್ತಿಲ್ಲ ಹುಟ್ಟಿಲ್ಲ ದೇವ್ರಿಗೆ ಹಸು ಇಲ್ಲ ತ್ರಶ ಇಲ್ಲ ನಿದ್ರ ಇಲ್ಲ ಹೇಳ್ಕೊತ ಬಾಂದಿ ದೇವ್ರ ಸತ್ತಿಲ್ಲ ಹುಟ್ಟಿಲ್ಲ ನಿನಗೆ ಯಾರು ಹೇಳ್ಯಾರ ಬೇಕಲ್ಲ ದೇವ್ರ ಸತ್ಯಲತ್ತ ನೀ ಕೃಷ್ಣ ಪರಮಾತ್ಮನು ಒಂದು ದೇವ್ರ ಒಂದು ಬ್ಯಾಡನ ಕೈ ಒಳಗ ಬಾಣಿನಿಂದ ಹೊಡಸ್ಕೊಂಡ ಸತ್ತ ನಿನ್ನ ಕೃಷ್ಣ ಪರಮಾತ್ಮ ಸಾಧಾ ಮನುಷ್ಯನ ಕೈಯಾಗ ಬರೇ ಒಂದು ಸಾಧಾ ಮನುಷ್ಯನ ಕೈಯಾಗ್ರಿ ಮಾವ ದೇವ್ರು ದೊಡ್ಡಂದ್ರ ಬರೇ ಒಂದ ನರಮನ ಕೈಯೊಳಗ ಬಾಣ ಹೊಡೆಸ್ಕೊಂಡ ಸಾಯಿಧನ ಕೊಳೆಂಬಿದ್ದಿತ್ತು ಏ ಸಾಯಿ ಅಮ್ಮ ಇದು ಅನ್ನದತ್ತಮ್ಮ ಏನಾಯತ್ರಿ ಹೇಳತ್ಯಾರಿ ಎಲ್ಲ ನನ್ನಿಂದ ಆಗೈತಿ ನಾ ಮಾಡಿನಿ ನಾ ಭಾಳ ದೊಡ್ಡಮ್ಮ ಗಾಳಿ ಗಂಡ ಬೆಂಕಿ ಗಂಡ ಹಾಂ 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 ಕೈಯ್ಯಾಗ ಬೆಂಕಿ ಕುಡ್ತಾಳ್ತಾವ ಹಾಂ ಹಾಂ ಅದು ಗಂಡ ಐತತ್ ಹೇಳ್ತಾನೆ ಬೆಂಕಿ ಗಂಡ ಐತತ್ ನೀ ಹೇಳ್ತಿ ಮತ್ತು ನಮ್ಮ ನೀರಿನಾಗ ಯಾಕ ಆರ್ತೈತಿ ನಿಮ್ಮ ಗಂಡ ನನಗೆ ಅನಿಸ್ತೈತೆ ಅದು ಬೆಂಕಿ ಗಂಡ ಗಂಡಾಗ್ಯಾವ ಉಣಿಬೇಕಲ್ಲ ಬೆಂಕಿ ಗಂಡ ಗಂಡದ ಆ ಬೆಂಕಿಂದ್ರ ಗಂಡ ಐತಿ ಅಂತ ಹೇಳಿದಿ ಆ ಹೇಳ್ತಾನ ನಿನ್ನ ಗಂಡಂಬ ವಸ್ತು ನೀರಿನಂದು ಹೆಣ್ಣ ಅಹ ಹೆಣ್ಣ ಬೆಂಕಿನಿಂದ ಗಂಡ ಹೌದ್ರೀ ಮ್ಯಾಲ ಒಂದು ಚೆರಿಗೆ ನೀರು ಸುರು ಅಂಟ್ಲಿ ಆರ್ ತೈ ತೆಕ್ಕಿದ್ ಹಂಗ ಪುಟ್ಟ ಆಗ್ಬೇಕು ಹಂಗ ಭಗ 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 ಉರಿಬೇಕದು ಗಂಡ ಐತ್ಲಿ ಅದ ಮತ್ತ ಮತ್ ಗಪ್ ಯಾಕೆ ಕುಂಡ್ರತೈತೆ ಇದು ಗಪ್ಪ ಕುಂಡ್ರಬಾರ್ದಲ್ಲ ಕುಂಡ್ರಬಾರ್ದಲ್ಲ ಮನ ನಾನು ನೀರಿಗೆ ನೀ ಅನ್ಸುತ್ತಿ ಅಂದ್ರೆ ನನಗೆ ನೀ ದೊಡ್ಡ ಮಾಲ ನಿನಗ ನಾ ದೊಡ್ಡಕ್ಕಿ ಇದೊಂದು ಮಾತಾ ಇನ್ನ ಅಗ್ನಿದೇವ್ ದೊಡ್ಡ ಮಾತು ಹೇಳಿ ನಿನಗೊಂದು ಭ್ರಮೆ ಆಗ್ಯದ ಈಗ ಮನಿಯೊಳಗೆ ತಮ್ಮ ಏನ್ ಮಾಡ್ತಾರು ಮನಿ ಶಾಂತಿ ಮಾಡ್ಬೇಕಾದ್ರೆ ಅಗ್ನಿ ಕುಂಡ ಹುಡ್ತಾರ ಮನಿ ಒಳಗ್ರಿ ಅಗ್ನಿ ಹುಡ್ತಾರ ಬರೇ ಒಂದು ತುಪ್ಪ ತಗೊಂಡಾದ್ರೊಳಗ ಒಂದು ಮಾತು ಹೇಳ್ತಾರ ಏನತಾರು ಪಂಡಿತ್ ಬರೇ ಒಂದು ತುಪ್ಪ ತಗೊಂಡ ಅಗ್ನಿ ಒಳಗ ಸುರು ಬೇಕಾದ್ರ ಅವ್ರು ಒಂದು ಮಾತು ಹೇಳ್ತಾರಲ್ಲಿ ಏನಾರ ಓಂ ಅಗ್ನಿ ಸ್ವಾಹ ಅಗ್ನಿಸ್ವಾಹ್ ಹೇಳ್ತಾರು ಏನಾಗ್ತದ ಸ್ವಾಹ ಅಂದ್ರ ಇದು ಯಾರದಾರ ಅದ್ರ ಮ್ಯಾಲ ಯಾರ ಸ್ವಾಹ ಅಂದ್ರ ಅಗ್ನಿದೇವನ್ ಹ್ಯಾಂಡ್ತಿ ನಿನ್ನ ಮೇಲೆ ಎಟ್ಟು ಮಾಡ್ರೆ ಏನತ್ತ ಮತ್ತ ನಿಮ್ಮ ಹತ್ತಿ ಮೇಲೆ ನಾವೊಂದು ಏನು ಯುದ್ಧಕ್ಕಿಂತ ನೋಡ ಏನ್ ಬಿಸ್ರ ಇವರ ಮತ್ ಸ್ವಾಹ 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 ಅಂದ್ರ ಅವ್ನ ಹ್ಯಾತಿ ಆಕಿನ ತಗೊಳದ ನಿನಗ ಚಕ್ ಬರಂಗಿಲ್ಲ ಮತ್ ಆಟ ದೊಡ್ಡ ಅಂದ್ರೆ ಬರೀ ಅಗ್ನಿ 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 ಅನ್ಬೇಕಲ್ಲ ಸ್ವಾಹ ಸ್ವಾಹ ಯಾಕತಿ ದೊಡ್ಡ ಪಂಡಿತನ ಕೇಳ ಸ್ವಾಹ ಅನ್ನೋದ ಪಂಚಾಂಗ ಓದಂಗಿಲ್ಲವಾ ಸ್ವಾಹ ಅಂದ್ರ ಹೆಣ್ಣ ಅಗ್ನಿ ಅಂದ್ರ ಗಂಡ ಅತ್ ಮ್ಯಾಲ ನಾ ಸ್ವಹ ದೇವತೆ ಬೇಕ ಬೇಕ ಇಲ್ಲಿ ಕಮ್ಮಿ ಆದಿ ಮತ್ತ ತಾಳಿ ಕಟ್ಟನ ತಮ್ಮ ಗಂಡನ ಮಾಡ್ಕೊಂಡ್ರೆ ಮುಕ್ತಿ ಆಗ್ತೇತ ಗಾಂಡನ ಮಾಡಿಕೊಳ್ಳಿಕ್ ಮುಕ್ತಿ ಆಗಂಗಿಲ್ಲ ಜಗದಾಗ ಹುಚ್ಚ ಪ್ಯಾಲಿ ಬಡಿಲಿ ಬಡೀಲಿ ಮೂರು ಮಂದಿನ ಯಾಕ ಗಾಂಡನ ಮಾಡ ಮುಕ್ತಿ ಆಗ್ತೀರ್ಲಿಕ್ಕೆ ಆಗಂಗಿಲ್ಲ ವಾದ ಒಂದ ಮಾತು ಹೇಳಿ ನೋಡು ತುಂಬಿದ ಕೋಡಾ ಟುಳ್ಕಂಗಿಲ್ಲ ಅರಗಡಗಕ್ಕೆ ಶಾಂತಿ ಇರಂಗಿಲ್ಲ ಗಾಂಡ ಇಲ್ಲದ ಮುಕ್ತಿ ಆಗಂಗಿಲ್ಲ ಹೇಳ್ತಿ ಗಾಂಡನ ಮಾಡಕೊಳ ಒಬ್ಬಕೆ ಮುಕ್ತಿ ಗಂಡಾಳ ಜಗದಾಗ ಯಾರ ನೋಡು ತಮ್ಮ ರಾಮಾಯಣಿ ಓದಿ ನೋಡು ಏನಾಗ್ಯದ ಶಬರಿಗೆ ಲಗ್ನ ಆಗಿಲ್ಲ ಆಗಿಲ್ಲ ಶಬರಿಗೆ ಲಗ್ನ ಆಗಿಲ್ಲ ಆಕೆಗೆ ಯಾವ ಗಾಂಡಿಲ್ಲ ಯಾವ ತಾಳಿ ಕಟ್ಟಿಲ್ಲ ಯಾವ ಹಾಕಿಲ್ಲ ಹಾಕಿಲ್ಲ ಮ ಗಂಡನ ಮಾಡ್ಕೊಳ್ಳೋದ್ ಮುಕ್ತಿ ಇಲ್ಲ ಶಬರಿ ಅಲ್ಲಿ ಹೋಗಿದ್ಯೋ ನನ್ನ ಗಾಂಡ ಮ್ಯಾಲ ನನಗೆ ಹೊಗಸಂಡ್ಯಾರ ಹೋಗ್ಯಾರ ತಮ್ಮ ಹಂಗ್ಯಾ ಅದು ಹಂಗಿಲ್ಲ ನಿನಗ ಒಂದೊಂದು ಒಂದೊಂದು ಕೃಷ್ಣ ಪರಮಾತ್ಮ ದೊಡ್ಡ ಮಂದಿ ಇವ್ರ ಎಲ್ಲಾರು ದೊಡ್ಡವ್ರದಾರ ತಿಳ್ಕೊತ ಬಂದ

ಅಲ್ಲಿ ಅವ್ ಗಾಂಡದಾನು ಮ ನೆತ್ಯಾಗ ಕುಕುಮ ಹಸ್ತೀರಿ ಅಲ್ಲಿ ಅವ್ ಗಾಂಡದನು ಹೂ ಹಾಕೋತಿ ಅಲ್ಲಿ ಅವ್ ಗಾಂಡದನು ಗಾಂಡ ಇರ್ಬೇಕ್ರಿ ಹಂಗತ್ತಮ್ಮ ನೆತ್ಯಾಗ ಕುಕುಮ ಅಲ್ಲಿ ಕೇಳ್ತಿ ನಿತ್ತ ಭಾಷೆಯನ್ನು ಮಾಡೋದು ಬೇಡ ಕಟ್ಟಿ ಪದ್ಯದೊಳಗೆ ಹೇಳ್ತ